ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಭಾರತೀಯರು ಯಾವುದರಲ್ಲಿ ಕಡಿಮೆ ಹೇಳಿ? ನಮ್ಮನ್ನ ದೋಚಿ ಹೋದವರನ್ನು ಪ್ರೀತಿಯಿಂದ ಕಾಣುವ ಸಂಸ್ಕೃತಿ ನಮ್ಮದು. ಕೇವಲ 6 ಶತಮಾನಗಳ ಹಿಂದೆ ಬಂದಿದ್ದ ಪರಕೀಯರ ದಬ್ಬಾಳಿಕೆಯಲ್ಲಿ ಕಲ್ತಿದ್ದೇ ಸರ್ವಸ್ವವೆಂದು ಇಂದಿಗೂ ಬೀಗುವ ಅದೆಷ್ಟೋ ಮಂದಿಗೆ ಜಾಗ ನೀಡಿದ ದೊಡ್ಡಸ್ತಿಕೆ ನಮ್ಮದು. ಒಟ್ನಲ್ಲಿ ನಾವು ಭಾರತೀಯರು ಅನ್ನೋ ಹೃದಯ ಶ್ರೀಮಂತಿಕೆ ನಮ್ಮನ್ನ ಮಗದಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಇಂತಹ ವಿಷಯಗಳಲ್ಲಿ ಅರಿವಿರಲಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲದರಲ್ಲೂ ಮೇಧಾವಿಗಳೇ, ಪರಮ ಜ್ಞಾನಿಗಳೇ ಜನ್ಮ ತಳೆದ ಈ ಭವ್ಯ ನೆಲೆ ನಿಜಕ್ಕೂ ಅಮೃತವಿದ್ದಂತೆ. ಸೃಷ್ಟಿಯ ರಹಸ್ಯ ಭೇದಿಸೋಕೆ ಹೊರಟಿರೋ ಇಡೀ ವಿಶ್ವದ ವಿಜ್ಞಾನಕ್ಕೆ ನಮ್ಮ ಭಾರತವೇ ಮೂಲ ಸ್ಥಾನವಾಗಿ ನಿಲ್ಲುತ್ತೆ. ನಮ್ಮ ಪೂರ್ವಿಕರು ಖಗೋಳಶಾಸ್ತ್ರಕ್ಕೆ ನೀಡಿದ ಅತ್ಯಮೂಲ್ಯ ಕೊಡುಗೆಯನ್ನ ಇನ್ನೂ 1000 ವರ್ಷ ಕಳೆದರೂ ಬೇರ್ಯಾವ ದೇಶವೂ ಬಗೆಹರಿಸಲಾರವು. ಬನ್ನಿ ಹಾಗಿದ್ರೆ ಭಾರತ ಇಡೀ ವಿಶ್ವಕ್ಕೆ ಖಗೋಳ ಜ್ಞಾನವನ್ನ ನೀಡಿದರ ಕೊಡುಗೆ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಮ್ಮ ಸನಾತನ ಸಂಸ್ಕೃತಿಯ ವೇದಾಂಗ ಜ್ಯೋತಿಷ್ಯದಲ್ಲಿ ಖಗೋಳಶಾಸ್ತ್ರವನ್ನ ವಿವರವಾಗಿ ಅಚ್ಚುಕಟ್ಟಾಗಿ ವಿವರಿಸಲಾಗಿದೆ. ಇದನ್ನ ಕ್ರಿಸ್ತಪೂರ್ವ 14ನೇ ಶತಮಾನದಲ್ಲಿ ಲಗ್ಧ ಋಷಿಯು ಬರೆದರು. ಇದೇ ಅತಿ ಪ್ರಾಚೀನವಾದ ಮೊದಲ ಗ್ರಂಥ. ಇದರಲ್ಲಿ ಋಗ್ವೇದದ 36 ಸಂಪುಟ, ಯಜುರ್ವೇದದ 45 ಸಂಪುಟ, ಅನಂತರ ಅಥರ್ವವೇದದ ಕೆಲವು ಭಾಗಗಳು ಇದೆ. ಇದಕ್ಕೂ ಮೊದಲು ಈ ಶಾಸ್ತ್ರವನ್ನ ಕೆಲವು ಮಹರ್ಷಿಗಳು ನವೀಕರಿಸಿದ್ದರು. ಅವರು ಪಿತಾಮಹ ಬ್ರಹ್ಮ, ಸೂರ್ಯ, ವಸಿಷ್ಠ, ಅತ್ರಿ, ಮನು, ಪೌಲಸ, ಲೋಮ, ಮರೀಚ, ಅಂಗೀರಸ, ವ್ಯಾಸ, ನಾರದ, ಶನಕ, ಭೃಗು, ಚ್ಯವನ, ಯೌವನ, ಗರ್ಗ, ಕಶ್ಯಪ ಮತ್ತು ಪರಾಶರ. ಹೀಗೆ ಈ 18 ಜನ ಮುನಿಗಳು 18 ಸಿದ್ಧಾಂತವನ್ನ ರಚಿಸಿದ್ರು. ಅನಂತರ ಮತ್ತೆ ಇಬ್ಬರು ಮುನಿಗಳಿಂದ ಸೋಮ ಸಿದ್ಧಾಂತ ಮತ್ತು ಬೃಹಸ್ಪತಿ ಸಿದ್ಧಾಂತದ ರಚನೆಯಾಯಿತು. ಬೃಹಸ್ಪತಿ ಸಿದ್ಧಾಂತ ಮತ್ತು ಸೋಮ ಸಿದ್ಧಾಂತವನ್ನು ಇತರೆ ಮುನಿಗಳು ಮನ್ನಣೆ ಮಾಡಿದ್ರು. ಇದರಲ್ಲಿ ಅನೇಕ ಸಿದ್ಧಾಂತಗಳು ಅಗೋಚರವಾದವು. ಇವೆಲ್ಲವನ್ನು ಅರಿತಿದ್ದರ ಹಿಂದಿನ ಅಪಾರ ಜ್ಞಾನವೇ ಜ್ಯೋತಿಷ್ಯ ಶಾಸ್ತ್ರ. ಈ ಜ್ಞಾನವು ವ್ಯಕ್ತಿಗತವಲ್ಲದೆ ದೇವ ಪ್ರೇರಣಾ ಜ್ಞಾನ. ಆದ್ದರಿಂದ ಮುನಿಗಳ ಯುಗದಲ್ಲಿ ಯಾರು ಜ್ಯೋತಿಷ್ಯ ಜನಕರಾಗಿದ್ದರು, ಯಾರ ಕೊಡುಗೆಗಳಿದ್ವು ಎನ್ನುವುದು ಕಷ್ಟ. ನಂತರ ಈ ಸಿದ್ಧಾಂತದ ಬಗ್ಗೆ ಸುಮಾರು 2000 ವರ್ಷಗಳ ಕಾಲದವರೆಗೂ ಈ ಜ್ಯೋತಿಷ್ಯ ಅಥವಾ ಖಗೋಳಶಾಸ್ತ್ರಕ್ಕೆ ಯಾರೂ ಪ್ರಾಮುಖ್ಯತೆ ಕೊಡಲಿಲ್ಲ. ಏಕೆಂದರೆ ಆಗ ಬೌದ್ಧ ಮತ್ತು ಜೈನ ಮತದ ಪ್ರಭಾವ ಎಲ್ಲೆಡೆ ಆಕರ್ಷಿತವಾಗಿತ್ತು.
ಹಾಗಾಗಿ ಆ ಧರ್ಮಕ್ಕೆ ಎಲ್ಲರೂ ಪ್ರಭಾವಿತರಾಗಿದ್ರು. ಯಜ್ಞ ಯಾಗಗಳಿಗೆ ಮತ್ತು ಧಾರ್ಮಿಕ ಕರ್ತವ್ಯಗಳಿಗೆ ಪ್ರಾಮುಖ್ಯತೆ ಹೆಚ್ಚು ಕೊಡ್ತಾ ಇರಲಿಲ್ಲ. ಆಗ ಆ ಶಾಸ್ತ್ರಗಳನ್ನ ಇಷ್ಟಪಡ್ತಾ ಇರಲಿಲ್ಲ. ಕ್ರಿಸ್ತಶಕ 5ನೇ ಶತಮಾನದಿಂದ 12ನೇ ಶತಮಾನದಲ್ಲಿ ಮತ್ತೆ ಪ್ರಾಮುಖ್ಯತೆ ಪಡೆದು ಅನೇಕ ಕೃತಿಗಳು ರಚನೆಯಾದವು. ಗುಪ್ತರ ಕಾಲದಲ್ಲಿ ಈ ಶಾಸ್ತ್ರವು ಸುವರ್ಣಯುಗವಾಗಿ ಬೆಳೆಯಿತು. ಆ ಕಾಲದಲ್ಲಿ 9 ಜನ ನವಪಂಡಿತರಲ್ಲಿ ವಾರಾಹಿ ಮಿಹಿರ ಅಗ್ರಸ್ಥಾನದಲ್ಲಿದ್ದರು. ಇವರು ರಾಜ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಅಗ್ರಸ್ಥಾನದಲ್ಲಿ ಗೌರವ ಪಡೆದಿದ್ರು. ಇವರು ಆರ್ಯಭಟ್ಟರ ನಂತರ ಅತ್ಯಂತ ದೊಡ್ಡ ಖಗೋಳ ಶಾಸ್ತ್ರಜ್ಞರಾಗಿದ್ದರು. ಇವರ ಜನನವಾದದ್ದು ಉಜ್ಜಯಿನಿಯ ಕಪ್ಪಿಟಾಕದಲ್ಲಿ ಕ್ರಿಸ್ತಶಕ 505ರಲ್ಲಿ. ಇವರು ಪಿತಾಮಹ ಸಿದ್ಧಾಂತ, ಸೂರ್ಯ ಸಿದ್ಧಾಂತ, ವಸಿಷ್ಠ ಸಿದ್ಧಾಂತ, ಪೌಲಸ ಸಿದ್ಧಾಂತ ಮತ್ತು ರೋಮ ಸಿದ್ಧಾಂತ ಎಂಬ ಪಂಚ ಸಿದ್ಧಾಂತವನ್ನ ಬೆಳಕಿಗೆ ತಂದ್ರು. ಅನೇಕ ಉತ್ಕೃಷ್ಟ ಕೃತಿ ರಚಿಸಿದ್ರು. ಇದರಲ್ಲಿ ಪಂಚಸಿದ್ಧಾಂತಕ, ಬೃಹಜ್ಜಾತಕ, ಬೃಹತ್ ಸಂಹಿತ, ಯೋಗಜಾತ್ರ, ಬೃಹಜ್ಜಾತಕದಲ್ಲಿ ಬ್ರಹ್ಮಾಂಡದ ಉತ್ಪತ್ತಿ, ಖಗೋಳ, ಭೂಗೋಳ, ಸಸ್ಯಶಾಸ್ತ್ರ, ಮಳೆ, ಹವಾಮಾನ, ಭೂಕಂಪ, ರತ್ನ, ಶಕುನಶಾಸ್ತ್ರ, ಭೂಮಿಯ ಆಕರ್ಷಣೆಯ ಶಕ್ತಿಯ ವಿವರ, ಬೃಹತ್ ಸಂಹಿತದಲ್ಲಿ ಧೂಮಕೇತುವಿನ ಗೋಚರ, ಚಲನೆ, ಅದರ ಶುಭ ಅಶುಭ ಫಲಗಳನ್ನು ವಿವರಿಸಿದ್ದಾರೆ. ಇವರಿಗೂ ಮೊದಲು ಆರ್ಯಭಟ್ಟ ಕ್ರಿಸ್ತಶಕ 476ರಲ್ಲಿ ಪಾಟಲಿಪುತ್ರದ ಹತ್ತಿರವಿರುವ ಕುಸುಮಪುರದಲ್ಲಿ ಜನಿಸಿದ್ರು. ಅದು ಈಗಿನ ಬಿಹಾರದಲ್ಲಿದೆ. ಇವರು 23ನೇ ವಯಸ್ಸಿನಲ್ಲಿ ಹಿಂದೂ ರಾಷ್ಟ್ರದ ದೊಡ್ಡ ಖಗೋಳಶಾಸ್ತ್ರಜ್ಞರಾಗಿದ್ದರು. ಆರ್ಯಭಟ್ಟ ಎಂದು ಬಿರುದು ಪಡೆದಿದ್ರು. ಇವರು 4 ಭಾಗಗಳಾಗಿ 123 ಶ್ಲೋಕಗಳನ್ನು ರಚಿಸಿದ್ದಾರೆ. ಅವು ಗಿಟಕಪಾದ, ಗಣಿತಪಾದ, ಕಲಾತ್ರಿಯಾಪಾದ ಮತ್ತು ಗೋಳಪಾದ. ಅದರಲ್ಲಿ ಗಿಟಕಪಾದದಲ್ಲಿ ಭೂಮಿ ಮತ್ತು ಗ್ರಹಗಳ ವರ್ಣನೆ, ಭೂಮಿಯ ವ್ಯಾಸ 1050 ಯೋಜನೆಗಳು, ಸೂರ್ಯನ ವ್ಯಾಸ 4410 ಯೋಜನೆಗಳು, ಚಂದ್ರನ ವ್ಯಾಸ 315 ಯೋಜನೆಗಳು ಎಂದು ಗುರುತಿಸಿದರು. ಒಂದು ಯೋಜನೆ ಅಂದ್ರೆ 8 ಮೈಲಿ ಅಥವಾ 12.8 ಕಿಲೋಮೀಟರ್ ಅಂದಾಜು. ಇನ್ನು ಗಣಿತ ಪಾದದಲ್ಲಿ ಗಣಿತಶಾಸ್ತ್ರದ ವಿವಿಧ ಸೂತ್ರಗಳನ್ನ ಕಂಡುಹಿಡಿದರು. ಬೀಜಗಣಿತ, ಕ್ಷೇತ್ರಗಣಿತ, ತ್ರಿಕೋಣಗಣಿತ ರಚಿಸಿದ್ರು. ಇವರು ಬೀಜಗಣಿತದ ಪಿತಾಮಹರೆಂದೇ ಪ್ರಸಿದ್ಧರಾದರು. ಕಲಾತ್ರಿಯ ಪಾದ ಇದು ಗ್ರಹಗಳ ನಕ್ಷತ್ರದ ಮೇಲೆ ಚಲನೆಯನ್ನು, ಗ್ರಹಣಗಳ ಕಾಲಮಾನವನ್ನ ವಿವರಿಸಿ ತಿಳಿಸಿದ್ದಾರೆ. ಇನ್ನು ಗೋಳಪಾದ, ಇದರಲ್ಲಿ ಆಕಾಶದಲ್ಲಿ ನಡೆಯುವ ಚಮತ್ಕಾರಗಳ ಬಗ್ಗೆ ವಿವರಿಸಿದ್ದಾರೆ. ಪ್ರಪಂಚಕ್ಕೆ ಮೊದಲ ಬಾರಿಗೆ ಭೂಮಿಯು ಒಂದು ಕಕ್ಷೆಯಲ್ಲಿ ಸೂರ್ಯನ ಸುತ್ತ ಸುತ್ತುತ್ತದೆ ಎಂದು ತಿಳಿಸಿದರು.
ಇದು ಗೋಳಪಾದದ 9ನೇ ಶ್ಲೋಕದಲ್ಲಿದೆ. ಭೂಮಿಯು ಗುಂಡಾಗಿದೆ, ಸ್ವಲ್ಪ ಮೇಲೆ ಸಮತಟ್ಟಾಗಿದೆ ಎಂದು 6 ಮತ್ತು 7ನೇ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಅನಂತರ 0.0 ಡಿಗ್ರಿಯಲ್ಲಿ ರವಿ, ಚಂದ್ರ ಮತ್ತು ಇತರೆ 5 ಗ್ರಹಗಳು ಶುಕ್ರವಾರ 18ನೇ ಫೆಬ್ರವರಿ ಕ್ರಿಸ್ತಪೂರ್ವ 3102ರಲ್ಲಿ ಈಗಿನ ಶ್ರೀಲಂಕಾ ಅಕ್ಷಾಂಶದಲ್ಲಿ ಸಂಯೋಗ ಹೊಂದಿತ್ತು ಎಂದು ತೋರಿಸಿಕೊಟ್ಟರು. ಇದು ಇಂದಿಗೂ ಈಗಿನ ಆಧುನಿಕ ವಿಜ್ಞಾನಕ್ಕೆ ಮಾತೆ ಹೊರಡದಂತೆ ಮಾಡಿದೆ. ಅನಂತರ ಭಾಸ್ಕರಾಚಾರ್ಯ ಇವರು ಕ್ರಿಸ್ತಶಕ 550ರಲ್ಲಿ ಜನಿಸಿ ಮಹಾಭಾಸ್ಕರ್ಯ ಮತ್ತು ಲಘು ಭಾಸ್ಕರ್ಯ ಎಂಬ ಕೃತಿಗಳನ್ನು ರಚಿಸಿದರು. ಮಹಾಭಾಸ್ಕರ್ಯದಲ್ಲಿ 8 ಸಂಪುಟ, 403 ಶ್ಲೋಕದಲ್ಲಿ ಅಕ್ಷಾಂಶ ದಿಕ್ಕು, ಹುಟ್ಟು, ಗ್ರಹಯುತಿ, ಸಂಯೋಗ, ಗ್ರಹಣದ ಕಾಲಮಾನವನ್ನ ವಿವರಿಸಿದ್ದಾರೆ. ಇದರಿಂದ ಖಗೋಳಶಾಸ್ತ್ರದಲ್ಲಿ ಪೂರ್ವಿಕರು ಸಹಸ್ರಮಾನ ಅಥವಾ ಶತಮಾನಗಳ ಹಿಂದೆಯೇ ಯಾವ ಆಧುನಿಕ ಉಪಕರಣ, ದೂರದರ್ಶಕ ಅಥವಾ ಈ ಶತಮಾನದಲ್ಲಿ ಬಂದಿರುವ ಕೃತಕ ಉಪಗ್ರಹವಿಲ್ಲದೆ ಕೋಟ್ಯಾಂತರ ಮೈಲಿ ದೂರವಿರುವ ಸೂರ್ಯನ ಗಾತ್ರ, ವ್ಯಾಸ, ಚಲನೆ, ಲಕ್ಷಾಂತರ ಮೈಲಿ ದೂರದ ಚಂದ್ರನ ಗಾತ್ರ, ವ್ಯಾಸ, ಅದರ ಚಲನೆ, ಅಲ್ಲದೆ ನಾವು ಇರುವ ಭೂಮಿಯ ಗಾತ್ರ, ವ್ಯಾಸ, ಚಲನೆ, ಈ 3 ಗ್ರಹಗಳಿಂದ ಆಗುವ ಗ್ರಹಣ, ನಿರ್ದಿಷ್ಟ ಗ್ರಹಣ ಕಾಲಗಳನ್ನು ನಿಖರವಾಗಿ ತಿಳಿಸಿದ್ದಾರೆಂದರೆ ನಮ್ಮ ಖಗೋಳಶಾಸ್ತ್ರಜ್ಞರು ಯಾವ ರೀತಿ ಮೇಧಾವಿಗಳು, ಪ್ರತಿಭಾವಂತರು ಎಂದು ತಿಳಿಯಬಹುದು. ನಮ್ಮ ಪೂರ್ವಿಕರು ಭೂಮಿಯ ಮೇಲೆ ಒಂದು ಕೋಲು ನೆಟ್ಟು ಅದರ ಮೇಲೆ ಸೂರ್ಯನ ಕಿರಣಗಳು ಬಿದ್ದು ಅದರ ನೆರಳು ಭೂಮಿಯ ಮೇಲೆ ಯಾವ ಪ್ರಮಾಣದಲ್ಲಿ ಬೀಳುತ್ತದೋ ಅದರ ಸಹಾಯದಿಂದಲೇ ದಿನದ ಕಾಲಮಾನ, ಗಂಟೆ, ನಿಮಿಷಗಳಲ್ಲಿಯೂ ಇದರ ಸಹಾಯದಿಂದಲೇ ಋತುಗಳು, ಉತ್ತರಾಯಣ, ದಕ್ಷಿಣಾಯನಗಳ ಆರಂಭ ತಿಳಿಯುತ್ತಿದ್ರು. ನಮ್ಮ ಹಿಂದೂ ಖಗೋಳಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಕ್ರಿಸ್ತಪೂರ್ವ 6000 ವರ್ಷಗಳ ಇತಿಹಾಸವಿದೆ. ಶ್ರೀರಾಮನ ತಂದೆ ದಶರಥ ಸಹ ಪ್ರಖ್ಯಾತ ಜ್ಯೋತಿಷ್ಯರು. ಮಹಾಭಾರತದ ಕಾಲದಲ್ಲಿಯೂ ಕೂಡ ಪಾಂಡವರಲ್ಲಿ ಸಹದೇವನಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಚಂಡ ಜ್ಞಾನವಿತ್ತು ಎಂದು ಇತಿಹಾಸ ಶಾಸ್ತ್ರ ಹೇಳುತ್ತೆ. ಇಷ್ಟೆಲ್ಲ ಅಗಾಧ ಜ್ಞಾನ ಸಂಪಾದಿಸಿದ್ದ ನಮ್ಮ ಪೂರ್ವಿಕರ ಜ್ಞಾನ ಸಂಪತ್ತು ಇಂದು ನಮಗೆ ದೊರೆತಿರುವುದು ಪೂರ್ವಜನ್ಮದ ಪುಣ್ಯ. ಹಾಗೆಯೇ ಅಂತಹ ಶ್ರೇಷ್ಠ ಜ್ಞಾನವನ್ನ ಅರಿಯದೆ ವಿನಾಕಾರಣ ಮಾತನಾಡೋ ನಮ್ಮ ಅಜ್ಞಾನ ನಿಜಕ್ಕೂ ದುರಂತ. ಒಂದೊಂದು ತಿಳಿಯುತ್ತಾ ಹೋದಂತೆಲ್ಲ ಜ್ಞಾನದ ಅರಿವಾಗುತ್ತೆ. ಈ ಸೃಷ್ಟಿಯ ಕೂಗು ಕೇಳುತ್ತಾ ಸಾಗುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಭಾರತಾಂಬೆ, ಜೈ ಸನಾತನ.